ಈಗ ಪಕ್ಷ ಒಂದು ಎಸ್ ಸರ್, ಸರ್ ಪಕ್ಷ ಒಂದು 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 ಪಕ್ಷ ಅಲ್ಲಿ ರಾಜ್ಯಾಧ್ಯಕ್ಷರಂತ ನೇಮಕ ಮಾಡಿದಂಥ ಸಂದರ್ಭದೊಳಗೆ, ಈಗ ವಿರೋಧ ಪಕ್ಷದವ್ರು ಅಂತ ಹೇಳ್ಬಿಟ್ಟು ನೇಮಕ ಮಾಡಿದಂಥ ಸಂದರ್ಭದೊಳಗೆ ತಾವು ಬಹಿರಂಗವಾಗಿ ಜನರ ಎದುರಿಗೆ ಹೇಳ್ತೀರಿ ಅಂತ ವಿರೋಧ ಪಕ್ಷದ ನಾಯಕನೇ ನಾನು, ಅಲ್ಲಿ Siddaramaiah ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ ಅಂತ.
ಯಾರು ತಪ್ಪು ಮಾಡ್ಯಾರ ತಪ್ಪೇ. ಹೌದು, ನಾವು ಹೇಳ್ತೀವಿ. ಹೌದು, ಅಡ್ಜಸ್ಟ್ಮೆಂಟು. ಶಿಕಾರ್ಪುರ್ನ Congress ಅಭ್ಯರ್ಥಿ ಡಿಪಾಸಿಟ್ ಕಳ್ಕೊತಾನೆ. ಅಲ್ಲಿ ಪಕ್ಷೇತರ ಒಬ್ಬ ನಿಂತ 60,000 ಓಟ್ ತೊಗೋತಾನೆ. ಆ 60,000 ಓಟ್ ತೊಗೊಂಡೇ Congress ಅಭ್ಯರ್ಥಿ ಮಾಡಿದ್ರೆ ಗೆಲ್ತಿದ್ದ. ಅಡ್ಜಸ್ಟ್ಮೆಂಟ್ ಆಯಿತು. ಪಾಪ ಸೋಮಣ್ಣವ್ರು ಇಲ್ಲಿ ಆರಾಮ ಇಲ್ದರ ಗೆದ್ದು ಬರ್ತಿದ್ರು ಗೋವಿಂದರಾಜನಗರ್ನಾಗ 25-30 ಸಾವಿರ. ಅವ್ರನ್ನ ಎರಡು ಕಡೆ ವಿಧಾನಸಭೆಗೆ ನಿಂದಿರಿಸಿ ಅವ್ರನ್ನ ಹೋಗಿ ಅಪ್ಪ ಮಕ್ಕಳು ಅಲ್ಲೆಲ್ಲ ಲಿಂಗಾಯತರಿಗೆ ಏನೇನೋ ಮಾಡಿ ಓಟ್ ಹಾಕಲಾರ್ದಂಗೆ ಮಾಡಿಕೊಂಡು ಸೋಮಣ್ಣನ ಪಾಪ ಎರಡು ಕಡೆ ಸೋಲಿಸಿದ್ರು. ಬೊಮ್ಮಾಯವ್ರನ್ನ ಸೋಲಿಸಲಾಕೂ ಅಪ್ಪ ಮಕ್ಕಳು ಪ್ರಯತ್ನ ಮಾಡಿದ್ರು. ಬಸನಗೌಡ ಪಾಟೀಲನ್ನ ಸೋಲಿಸಲಾಕ ರೊಕ್ಕ ಕಳ್ಸಿದ್ರು. ಮತ್ತು ಅವ್ರ ಪಕ್ಷನಿಷ್ಠೆ, ಅವ್ರು ಏನು ಬೇಕಾದ ಮಾಡಿದ್ರು ನಡೀತೈತಿ. Yatnal ಅವ್ರು ಮಾಡಿದಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರೆ ನೀವು ಸ್ವಪಕ್ಷೀಯರಿಗೆ ಬೈತೀರಿ, ಸ್ವಪಕ್ಷಿಯವ್ರನ್ನೇ ಸೋಲ್ಸೋ ಅಂಥವ್ರಿಗೆ ಏನು ತಾಯ್ಗಂಟ್ರಿಗೆ ಏನಂತ ಹೇಳ್ತೀರಿ ಹೇಳ್ರಿ.
ಸರ್, ಈಗ ಮುಂದಿನ ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂಗೆ ಸರ್ ಹೇಗೆ ತಯಾರಿ ನಡೀತಾ ಇದೆ ಲೋಕಸಭೆ ಚುನಾವಣೆ?
Okay right sir, right. ಏ ಸದೊಂದು ಹೇಳ್ಬಿಡು, ಸದೊಂದು ಹೇಳು. ಇಡಿ ಇಡಿ ಇಡಿ. ಈಗ ಪಕ್ಷ ಒಂದು ಎಸ್ ಸರ್, ಸರ್ ಪಕ್ಷ ಒಂದು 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 ಪಕ್ಷ ಅಲ್ಲಿ ರಾಜ್ಯಾಧ್ಯಕ್ಷರಂತ ನೇಮಕ ಮಾಡಿದಂಥ ಸಂದರ್ಭದೊಳಗೆ, ಈಗ ವಿರೋಧ ಪಕ್ಷದವ್ರು ಅಂತ ಹೇಳ್ಬಿಟ್ಟು ನೇಮಕ ಮಾಡಿದಂಥ ಸಂದರ್ಭದೊಳಗೆ ತಾವು ಬಹಿರಂಗವಾಗಿ ಜನರ ಎದುರಿಗೆ ಹೇಳ್ತೀರಿ ಅಂತ ವಿರೋಧ ಪಕ್ಷದ ನಾಯಕನೇ ನಾನು, ಅಲ್ಲಿ Siddaramaiah ಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ ಅಂತ.
ಯಾರು ತಪ್ಪು ಮಾಡ್ಯಾರ ತಪ್ಪೇ. ಹೌದು, ನಾವು ಹೇಳ್ತೀವಿ. ಹೌದು, ಅಡ್ಜಸ್ಟ್ಮೆಂಟು. ಶಿಕಾರ್ಪುರ್ನ Congress ಅಭ್ಯರ್ಥಿ ಡಿಪಾಸಿಟ್ ಕಳ್ಕೊತಾನೆ. ಅಲ್ಲಿ ಪಕ್ಷೇತರ ಒಬ್ಬ ನಿಂತ 60,000 ಓಟ್ ತೊಗೋತಾನೆ. ಆ 60,000 ಓಟ್ ತೊಗೊಂಡೇ Congress ಅಭ್ಯರ್ಥಿ ಮಾಡಿದ್ರೆ ಗೆಲ್ತಿದ್ದ. ಅಡ್ಜಸ್ಟ್ಮೆಂಟ್ ಆಯಿತು. ಪಾಪ ಸೋಮಣ್ಣವ್ರು ಇಲ್ಲಿ ಆರಾಮ ಇಲ್ದರ ಗೆದ್ದು ಬರ್ತಿದ್ರು ಗೋವಿಂದರಾಜನಗರ್ನಾಗ 25-30 ಸಾವಿರ. ಅವ್ರನ್ನ ಎರಡು ಕಡೆ ವಿಧಾನಸಭೆಗೆ ನಿಂದಿರಿಸಿ ಅವ್ರನ್ನ ಹೋಗಿ ಅಪ್ಪ ಮಕ್ಕಳು ಅಲ್ಲೆಲ್ಲ ಲಿಂಗಾಯತರಿಗೆ ಏನೇನೋ ಮಾಡಿ ಓಟ್ ಹಾಕಲಾರ್ದಂಗೆ ಮಾಡಿಕೊಂಡು ಸೋಮಣ್ಣನ ಪಾಪ ಎರಡು ಕಡೆ ಸೋಲಿಸಿದ್ರು. ಬೊಮ್ಮಾಯವ್ರನ್ನ ಸೋಲಿಸಲಾಕೂ ಅಪ್ಪ ಮಕ್ಕಳು ಪ್ರಯತ್ನ ಮಾಡಿದ್ರು. ಬಸನಗೌಡ ಪಾಟೀಲನ್ನ ಸೋಲಿಸಲಾಕ ರೊಕ್ಕ ಕಳ್ಸಿದ್ರು. ಮತ್ತು ಅವ್ರ ಪಕ್ಷನಿಷ್ಠೆ, ಅವ್ರು ಏನು ಬೇಕಾದ ಮಾಡಿದ್ರು ನಡೀತೈತಿ. Yatnal ಅವ್ರು ಮಾಡಿದಂಥ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದ್ರೆ ನೀವು ಸ್ವಪಕ್ಷೀಯರಿಗೆ ಬೈತೀರಿ, ಸ್ವಪಕ್ಷಿಯವ್ರನ್ನೇ ಸೋಲ್ಸೋ ಅಂಥವ್ರಿಗೆ ಏನು ತಾಯ್ಗಂಟ್ರಿಗೆ ಏನಂತ ಹೇಳ್ತೀರಿ ಹೇಳ್ರಿ.
ಸರ್, ಈಗ ಮುಂದಿನ ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂಗೆ ಸರ್ ಹೇಗೆ ತಯಾರಿ ನಡೀತಾ ಇದೆ ಲೋಕಸಭೆ ಚುನಾವಣೆ?
Okay right sir, right. ಏ ಸದೊಂದು ಹೇಳ್ಬಿಡು, ಸದೊಂದು ಹೇಳು. ಇಡಿ ಇಡಿ ಇಡಿ.